ತಮ್ಮೆಲ್ಲರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಒಳ್ಳೆ ಚಿತ್ರ ಮಾಡಿದ್ದೀವಿ, ಈ ಚಿತ್ರನ ಗೆಲ್ಲಿಸ್ಬೇಕು ಹಾಗೂ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಬೇಕು ಅಂತ ಕೇಳ್ಕೊತೀನಿ. ಒಳ್ಳೆ ಚಿತ್ರ, ಒಳ್ಳೆ ಕಲಾವಿದರು ಇದರಲ್ಲಿ ಕೆಲಸ ಮಾಡಿದ್ದಾರೆ. ಒಬ್ಬೊಬ್ಬರು ಆ್ಯಕ್ಟಿಂಗು ಸಹ ವಿಭಿನ್ನವಾಗಿಯೇ ಮಾಡಿದ್ದಾರೆ. ಅದನ್ನು ಪಿಕ್ಚರ್ ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ. ನಾವು ಪ್ರೀತಿಯಿಂದ ಮಾಡಿದ್ದೀವಿ, ಶ್ರದ್ಧೆಯಿಂದ ಮಾಡಿದ್ದೀವಿ. ಗೆಲ್ಲಿಸೋದು ನಿಮ್ಮ ಆಶೀರ್ವಾದ ಬೇಕು. ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ. ಒಳ್ಳೆ ಆ್ಯಕ್ಟಿಂಗ್ ಮಾಡಿರೋರಿಗೆ ಬೆಲೆ ಸಿಗೋದೇ ನಿಮ್ಮಿಂದ ಸಿಗಬೇಕು ಅಷ್ಟೇ ನಾ ಕೇಳ್ಕೊಳ್ಳೋದು. Thank you.
ಚಿತ್ರತಂಡದ ಬಗ್ಗೆ ಹೇಳಬೇಕು ಅಂತಂದರೆ ಮೊದಲನೇದಾಗಿ ನಮ್ಮ ತೇಜಸ್ ಆ್ಯಂಡ್ ಮಯೂರ್ ತುಂಬ ಜಾಣರು, ಆಮೇಲೆ ತುಂಬ ಒಳ್ಳೆ ಹೋಮ್ವರ್ಕ್ ಮಾಡ್ಕೊಂಡಿದ್ದಾರೆ. ಎಲ್ಲೂ ಅವರಿಗೆ ಯಾವುದೇ ಕನ್ಫ್ಯೂಷನ್ ಇರಲಿಲ್ಲ ಚಿತ್ರೀಕರಣದ ಸಮಯದಲ್ಲಿ. ತಮಗೇನು ಬೇಕೋ ಅದರ ಬಗ್ಗೆ ಅವ್ರಿಗೆ ಸ್ಪಷ್ಟತೆ ಇತ್ತು. ಆಮೇಲೆ ನಾವೇನೋ ಇಷ್ಟು ವರ್ಷ ಆಗಿದೆ ಕಲಾವಿದರು ಬಂದು ಇವ್ರಿಗೆ ಹೇಗೆ ಹೇಳೋದಪ್ಪ ಅನ್ನೋ ಯಾವ ಹಿಂಜರಿಕೆನೂ ಇರಲಿಲ್ಲ. ಅವ್ರಿಗೆ ಎಂಥ ಒಂದು ಭಾವನೆ ನಮ್ಮಿಂದ ವ್ಯಕ್ತಪಡಿಸ್ಬೇಕಾಗಿತ್ತೋ ಅದನ್ನು ಸ್ಟ್ರಿಕ್ಟಾಗಿ ನಮ್ಮಿಂದ ತೆಗೆಯೋ ಪ್ರಯತ್ನ ಪಟ್ಟಿದ್ದಾರೆ. ನಾವು ಅವರನ್ನು ತೃಪ್ತಿಪಡಿಸೋದಕ್ಕೆ ನಾವು ಕಷ್ಟಪಟ್ಟಿದ್ದೀವಿ. ಯಾಕೆಂದರೆ ನಾವು ನಮ್ಮ ಒಂದು ಹಳೆ ತಲೆಗಳಿರುತ್ತಲ್ಲ, ಅವ್ರಿಗೊಂದು ಅಡ್ಡಗೋಡೆ ಇರುತ್ತೆ, ಏನೋ ನಾವೇ ತುಂಬ ಚೆನ್ನಾಗಿ ಮಾಡಿಬಿಡ್ತೀವಿ ಅಂತ. ನಾನು ನನ್ನ ವಿಷಯ ಹೇಳ್ತಿದ್ದೀನಿ ಅಷ್ಟೇ, ಎಲ್ಲರ ವಿಷಯನೂ ಹೇಳ್ತಿಲ್ಲ. ಆ ಒಂದು ಯಾವುದು ಎಲ್ಲ ಕಾಲದಲ್ಲೂ ಎಲ್ಲ ವಯಸ್ಸಲ್ಲೂ ಎಲ್ಲನೂ ಕಲ್ತ್ಕೋಬಹುದು ಅನ್ನೋಕ್ಕೆ ಇವರೇ ಸಾಕ್ಷಿ. ನಾನು ಎಲ್ಲ ಮರ್ತುಬಿಟ್ಟೆ, ನನ್ನ ಈ ಮೂವತ್ತೊಂದು ವರ್ಷದ ಅನುಭವನ ಎಲ್ಲ ಮರ್ತುಬಿಟ್ಟೆ. ಮತ್ತೆ ಹೊಸದಾಗಿ ಸ್ಟೂಡೆಂಟ್ ಆದೆ. ಇವ್ರ ಕೈಯಿಂದ ತುಂಬ ವಿಷಯಗಳನ್ನು ನಾನು ಕಲ್ತ್ಕೊಂಡೆ. ಎಷ್ಟೋ ಸತಿ ನಾವುಗಳು ಓವರ್ ಆ್ಯಕ್ಟಿಂಗ್ ಮಾಡಿಬಿಟ್ಟಿರ್ತೀವಿ, ನಮಗೆ ಗೊತ್ತಿರಲ್ಲ ಅದು. ನಮ್ಮ ಪ್ರಕಾರ ನಾವು ತುಂಬ ಚೆನ್ನಾಗಿ ಮಾಡಿರ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸದಲ್ಲಿ ಮಾಡಿರ್ತೀವಿ. ಆದರೆ ಇವ್ರ ಜೊತೆ ಕೆಲಸ ಮಾಡಿದಾಗ ಎಂಥ ತಪ್ಪು ಕಲ್ಪನೆಯಲ್ಲಿದ್ದೆ ನಾನು. ಇದೆಲ್ಲ ನಾನು ಏನು ಮಾಡ್ತಿದ್ನೋ ಇರಬಹುದು, ಜನರ ಮೆಚ್ಚುಗೆ ಗಳಿಸಿರ್ಬೋದು, ಬಟ್ ಇದು ಒಂದು ಎಕ್ಸ್ಟ್ರಾರ್ಡಿನರಿ ಒಂದು ಕೆಲಸವನ್ನು ಇವರು ನಮ್ಮಿಂದ ತೆಗೆಸಿದ್ದಾರೆ. ಏನೇ ನಿಮ್ಗೆ ಇಷ್ಟ ಆದರೂ ಆ ಕ್ರೆಡಿಟ್ ಅವರಿಬ್ರಿಗೂ ಹೋಗಬೇಕು. ಯಾಕೆಂದರೆ ಎಲ್ಲೂ ಅವರು ಕಾಂಪ್ರಮೈಸ್ ಅನ್ನೋದನ್ನು ಮಾಡ್ಕೊಂಡಿಲ್ಲ. ಅಷ್ಟು ಚೆನ್ನಾಗಿ ಅವರು ನಮಗೆ ಪ್ರೋತ್ಸಾಹನೂ ಕೊಡ್ತಾಯಿದ್ರು. ಹಾಗಂತ ಎಷ್ಟೋ ಜನ ಕೂಗಾಡ್ಕೊಂಡು ಸಿಡ್ಕಾಡ್ಕೊಂಡು ಡೈರೆಕ್ಟ್ ಮಾಡ್ತಾರೆ, ಅದೆಲ್ಲ ಅವರ ಜಾನರಲ್ಲಿ ಇರಲಿಲ್ಲ. ತುಂಬ ಸಮಾಧಾನವಾಗಿ ನಮಗೆ ಯಾ ನಮ್ಮ ವಯಸ್ಸಿಗೆ ಯಾವುದೇ ರೀತಿ ನಮ್ಮ ಈಗೋ ಹರ್ಟ್ ಆಗ ಆಗದೇ ಇರೋ ಹಾಗೆ ತುಂಬ ನಾಜೂಕಾಗಿ ನಮ್ಮ ಹತ್ರ ಕೆಲಸ ತೆಗೆಸಿದ್ದಾರೆ. ಅದಕ್ಕೆ ನಾನು ಅವರಿಬ್ಬರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಮಯೂರ್ ಸಂಗೀತ ಬ ನನ್ನನ್ನು ಯಾವುದೋ ಲೋಕಕ್ಕೆ ಕರ್ಕೊಂಡು ಹೋಗ್ತಿದ್ದೆ. ನಾನಂತೂ ಆ ಎರಡು ಹಾಡುಗಳನ್ನು ಅದು ಎಷ್ಟು ಸತಿ ಕೇಳಿದ್ದೀನೋ ಗೊತ್ತಿಲ್ಲ. ಈ ದಬ ದಬ ಅಂತ ಈ ಕಾಲದ ಹಾಡುಗಳನ್ನು ಕೇಳಿ ಕೇಳಿ ಕಿವಿ ಮೇಲೆ ರಾಚೋ ಅಂತ ಹಾಡುಗಳನ್ನು ಕೇಳಿ ಕೇಳಿ ಸಾಕಾಗಿ ಹೋಗಿತ್ತು.
ಮಯೂರ್ ಅವ್ರ ಕ ಹಾಡು, ಸಂಗೀತ, ಬ ಸಾಹಿತ್ಯ ಕೂಡ ಅದು ಎಷ್ಟೋ ಅರ್ಥಪೂರ್ಣವಾಗಿದೆ. ಮತ್ತು ಸಿನಿಮಾ ಸಂಭಾಷಣೆಗಳು ಕೂಡ ನಮಗೆ ಹೇಳೋಕ್ಕೆ ಕಷ್ಟ ಆಗ್ತಿರ್ಲಿಲ್ಲ, ಯಾಕೆಂದರೆ ನಮ್ಗೆ ಅದು ಅರ್ಥ ಆಗ್ತಾ ಇತ್ತು. ನಮಗೆ ಕನ್ವಿನ್ಸ್ ಆಗದೆ ನಾವು ಅದನ್ನು ಆಡಿಯನ್ಸ್ಗೆ ಕನ್ವೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಈ ಬಾ ಸಂಭಾಷಣೆಗಳು ಹೇಗಿತ್ತು ಅಂತಂದರೆ ಸಹಜವಾಗಿಯೇ ಇದೆ. ಅವ ಒಂದು ಅಣುವಿನಲ್ಲಿ ಮಹತ್ತನ್ನು ಹೇಳ್ತಾರಲ್ಲ, ಆ ಥರ ಸಂಭಾಷಣೆಗಳು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.